ಜೈ ಶ್ರೀರಾಮ್. ನಮಸ್ತೆ. ನಾನು ಈಗ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ದೇವಸ್ಥಾನದ ಗ್ರಾಮಕ್ಕೆ ಭೇಟಿ ನೀಡುತ್ತಿದ್ದೇನೆ. ವಿಶೇಷತೆ ಏನು, ಏನು ವಿಶೇಷತೆ ನಡೀತಿದೆ ಹಾಗೂ ದೇವಸ್ಥಾನ ಗ್ರಾಮದಲ್ಲಿ ಏನು ಕಾರ್ಯ ನಡೀತಿದೆ, ಅಲ್ಲಿನ ಜನತೆಯ ಜೊತೆ ಮಾತಾಡಿಸಿ ನಾನು ನಿಮಗೆ ಸಂಪೂರ್ಣ ಮಾಹಿತಿ ಕೊಡ್ತೇನೆ. ಹಾಗೆ ನಾನು ಒಬ್ಬರು ಪರಿಚಯ ಮಾಡಿಕೊಡ್ಬೇಕಾದ್ರೆ ಪ್ರಮುಖರ ಪರಿಚಯ ಮಾಡಿಕೊಡ್ತೀನಿ. ನಾನು ಈ ನಮ್ಮ ಗೌರಿಬಿದನೂರು ತಾಲೂಕಿನ ಸಣ್ಣ ಗ್ರಾಮದ ರೈತ ಕುಟುಂಬದಿಂದ ಬಂದಂತಹ ವ್ಯಕ್ತಿ. ರೈತರಿಗೆ ಒಂದು ಶಕ್ತಿಯಾಗಿ ನಿಂತಿದ್ದಾರೆ. ರೈತರಿಗೋಸ್ಕರ ಏನಾನ ಮಾಡಬೇಕು ಹಂಬಲದಿಂದ ನಿಂತಿರೋ ಅಂತ ವ್ಯಕ್ತಿ ಅವರೇ ಶ್ರೀಯುತ ವರಪ್ರಸಾದ್ ರೆಡ್ಡಿ ಸರ್ ಅಂತ. ಇವರು KAS officer ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅನೇಕ ಜವಾಬ್ದಾರಿಯನ್ನು ಕಾರ್ಯನಿರ್ವಹಿಸಿ ಸೇವಾ ಸಿಂಧು, ಗ್ರಾಮವನ್, ಜನಸೇವಕ, ಪ್ರಾಜೆಕ್ಟ್ ಡೈರೆಕ್ಟರ್ ಆಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೆ ಪ್ರಸ್ತುತ ಈಗ ಕೇಂದ್ರ ಸರ್ಕಾರದ ಹೆಚ್ಚುವರಿ PS ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹಾಗೆ ಗೌರಿಬಿದನೂರಿನ ಕೋವಿಡ್ ಟೈಮಲ್ಲಿ ಸಮಯದಲ್ಲೂ ಸಹ ವಿಶೇಷ ಅಧಿಕಾರಿಯಾಗಿ ಬಂದು ಅನೇಕ ಜೀವಗಳನ್ನು ಕಾಪಾಡಿದಂಥ ವ್ಯಕ್ತಿ. ಹಾಗೆ ನೋಡಲ್ ಅಧಿಕಾರಿಯಾಗಿ ಗೌರಿಬಿದನೂರು ಕಾರ್ಯನಿರ್ವಹಿಸಿ ಅನೇಕ ಮನೆಗಳಿಗೆ ಖಾತೆಗಳನ್ನು ಮನೆ ಬಾಗಿಲಿಗೆ ತಲುಪುವಂತೆ ಮಾಡಿದಂಥ ವ್ಯಕ್ತಿ. ಹಾಗೆ ಈಗ ಸೇವಾ ಪ್ರತಿಷ್ಠಾನ ಕಡೆಯಿಂದ 10ಕ್ಕೂ ಹೆಚ್ಚು ಕೆರೆಗಳಲ್ಲಿ ಹೂಳು ತೆಗೆಯುವ ಕಾರ್ಯ ನಿರ್ವಹಿಸಿ 11ನೇ ಕೆರೆಯ ದೇವಸ್ಥಾನದ ಗ್ರಾಮದಲ್ಲಿ ಹೂಳು ತೆಗೆಯುವ ಕಾರ್ಯ ಭರದಿಂದ ಸಾಗುತ್ತಿದ್ದು, ರೈತರಿಗೆ ಹಾಗೂ ಅನೇಕ ಪ್ರಾಣಿ ಪಕ್ಷಿಗಳಿಗೆ ಅಂತರ್ಜಲ ಮಟ್ಟ ಅಭಿವೃದ್ಧಿ ಹಾಗೂ ಅನೇಕ ರೈತರಿಗೆ ಬೆಳೆ ಬೆಳೆಯುವುದಕ್ಕೆ ಅನೇಕ ನೀರಿನ ವ್ಯವಸ್ಥೆ ಮಾಡುತ್ತಿರುವ ಸೇವಾ ಪ್ರತಿಷ್ಠಾನದ ತಂಡ. ಇನ್ನ ದೇವಸ್ಥಾನದಲ್ಲಿದ್ದೀವಿ. ಈಗ ಇಲ್ಲಿ ಸೇವಾ ಪ್ರತಿಷ್ಠಾನ ಕಡೆಯಿಂದ 10ನೇ ಕೆರೆಯ ಹೂಳು ತೆಗೆಯುವ ಕಾರ್ಯಕ್ರಮ ನಡೀತಿದೆ. ಹಾಗೆ ಇಲ್ಲಿ ಅನೇಕ ರೈತರು ಬಾಂಧವರು ಇದ್ದಾರೆ. ಅವ್ರು ಮಾತಾಡ್ಸೋಣ, ಅವ್ರು ಎಷ್ಟು ಅನುಕೂಲ ಆಗ್ತಿದೆ ಈ ಕೆರೆಯಿಂದ, ಅವರಿಂದಾನೇ ಕೇಳೋಣ ಬನ್ನಿ.
ಸರ್, ನಮ್ಮ ಹೆಸರು ಮುನ್ಶ್ಯಾಮರಾವ್, ದೇವಸಂದ್ರ. ನಮಗೆ ರೈತರಿಗೆ ಒಳ್ಳೆ ಅನುಕೂಲ ಮಾಡ್ತಿದ್ದಾರೆ. ಕೆರೆ ಮಣ್ಣು ಹೊಡೆದು ಒಳ್ಳೆ ಫಲವತ್ತಾದ ಮಣ್ಣು ಸಿಗ್ತಾ ಇದೆ. ನಮ್ಗೆ ಒಳ್ಳೆ ಅನುಕೂಲ ಆಗ್ತಿದೆ ಸರ್.
ನೀವು ಎಷ್ಟು ದಿನದಿಂದ ಬರ್ತೀರಾ ಇಲ್ಲಿ? ಮಣ್ಣು ಎಷ್ಟು ದಿನದಿಂದ ತಗೊಂಡು ಹೋಗ್ತಾ ಇದ್ದೀರಾ?
ಸುಮಾರು ವಾರದಿಂದ ಹೊಡಿತಾನೆ ಇದ್ದಾರೆ ಸರ್.
ಉಚಿತವಾಗಿ
ಉಚಿತ, ಎಲ್ಲ ಉಚಿತವಾಗಿ ಹೊಡಿತಾ ಇದ್ದಾರೆ ಸರ್.
ನೀವು ಏನು ಏನು ಏನ್ ಬೆಳ್ತಿದ್ದೀರಾ ನಿಮ್ಮ ಹೊಲದಲ್ಲಿ?
ಇವಾಗ ನಾವು ಹೊಲದಲ್ಲಿ ಇದು ಅಡಿಕೆ ಸೊಸೆ ಆಗ್ಬೇಕಂತ ಹೊಡಿತಾ ಇದೀವಿ ಸರ್ ಮಣ್ಣು.
ಈಗ ನೀವು ಎಷ್ಟು ದಿನದಿಂದ ಬರ್ತೀರಾ?
ನಾವು ವಾರದಿಂದ ಬರ್ತಾ ಇದೀವಿ.
ಒಂದು ವಾರದಿಂದ ಬರ್ತೀರಾ. ಹೆಂಗ್ ಅನ್ಸ್ತಿದೆ ಇವೆಲ್ಲ ಉಚಿತವಾಗಿ ಮಾಡ್ತೀರಾ ಅಲ್ವಾ? ಉಚಿತವಾಗಿ.
ಸರ್, ತುಂಬಾ ಸಂತೋಷ ಆಗ್ತಿದೆ ಸರ್ ಈ ತರ ಮಾಡೋದಕ್ಕೆ.
ನಿಮ್ದು ಯಾವ ಊರು?
ನಮ್ ನಾಲ್ಕನಹಳ್ಳಿ.
ಎಲ್ಲ ಅನುಕೂಲ ಆದೈತೆ ಸರ್. ಡೈರೆಕ್ಟರ್ಗೂ ರೈತರಿಗೂ ಎಲ್ಲರಿಗೂ ಪರವಾಗಿಲ್ಲ, ಅನುಕೂಲ ಆತೈತೆ.
ಅನುಕೂಲ ಆಗ್ತಿದೆ. ಸಮಾಜಕ್ಕೆ ಒಳ್ಳೇದಾಗ್ಬೇಕು, ನಮ್ ರೈತರಿಗೆಲ್ಲ ಒಳ್ಳೆ ಅನುಕೂಲ ಆಗ್ಬೇಕು ಅನ್ನೋ ಕಾರ್ಯಕ್ರಮ ಮಾಡ್ತಿದ್ದಾರೆ. ಇವೆಲ್ಲ ಮಾಡಿದಾಗ ನಿಮ್ಗೆ ಏನ್ ಅನ್ಸುತ್ತೆ?
ಏನು ಅನ್ಸುತ್ತೆ, ಎಲ್ಲ ಅನುಕೂಲ ಆಗ್ತೈತೆ ರೈತರಿಗೂ, ಗಾಡಿಯವ್ರಿಗೂ, ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ.
ಅನುಕೂಲ.
ಆಗಿದೆ.
ದೇವಸಂದ್ರ ನಿವಾಸಿಗಳಿದ್ದಾರೆ. ಅಷ್ಟೇ ಅಣ್ಣ, ನಿಮ್ಮ ಹೆಸರು, ನಿಮ್ಮ ಪರಿಚಯ ಮಾಡ್ಕೊಡ್ಬೋದಾ?
ನಾನು ದಯಾನಂದ್ ಅಂತ, ದೇವಸಂದ್ರದ ಗ್ರಾಮದ ಒಬ್ಬ ರೈತರ ಕುಟುಂಬದ ಬಂದಿದ್ದ ವ್ಯಕ್ತಿ ನಾನು. ಇವತ್ತು ನಾವು ಈ ಸೇವಾ ಪ್ರತಿಷ್ಠಾನ, ಗೌರಿಬಿದನೂರು ಸೇವಾ ಪ್ರತಿಷ್ಠಾನದಿಂದ 11ನೇ ಕೆರೆಯನ್ನು, ದ್ಯಾವಸಂದ್ರದ ಕೆರೆಯನ್ನು ಸೂಕ್ತ ಮಾಡಿ ಅದಕ್ಕೆ ಮಣ್ಣು ಹೊಡ್ಕೋಬೇಕು, ರೈತರಿಗೆ ಅನುಕೂಲ ಆಗಬೇಕು. ತುಂಬ ನಮ್ಮ ಜಿಲ್ಲೆಯಲ್ಲಿ ಮಳೆ ಕಮ್ಮಿ ಅಂತ ಅಂದ್ಕೊಂಡು ಬೆಳೆ ನಾವು ವರ್ಷಕ್ಕೆ ಒಂದೇ ಒಂದು ಬೆಳೆ ತೆಗಿತಾ ಇದ್ದೀವಿ. ಇದನ್ನು ರೈತರು ಉಪಯೋಗ ಆಗ್ತಾ ಇಲ್ಲ. ಇನ್ನು 9 ತಿಂಗಳು ನಮ್ಮ ರೈತರು ಮನೆಯಲ್ಲಿದ್ದು ಈ ಥರ ನಾವು ಕೆರೆ ಹೂಳನ್ನು ತೆಗೆದ್ರೆ ನೀರು ಜಾಸ್ತಿ ನಿಂತ್ಕೊಳ್ಳುತ್ತೆ, ನಮಗೆ 2-3 ಬೆಳೆ ನಾವು ರೈತರು ತಗೋಬೋದು ಅಂತ ಆಲೋಚನೆ ಮಾಡಿ ಗೌರಿಬಿದನೂರು ಸೇವಾ ಪ್ರತಿಷ್ಠಾನ ಸುಮಾರು 10ನೇ ಕೆರೆ ಜಿ ಕೊತ್ತೂರು ಮುಗಿಸಿ 11ನೇ ಕೆರೆ ನಮ್ಮೂರಿನ ದ್ಯಾವಸಂದ್ರದ ಕೆರೆಯನ್ನು ನಿಯುಕ್ತಿ ಮಾಡ್ಕೊಂಡು ಕೆಲಸ ಮಾಡ್ತಿದ್ದಾರೆ. ಅವರು ಒಂದು ಏನೂ ಅಪೇಕ್ಷೆ ಬೀಳದೆ ಅವರು ಅವರ ಡೀಸೆಲ್ ಮತ್ತು ಅದಕ್ಕೆ ಯಾರು ಡ್ರೈವರ್ ಇದ್ದಾರೆ ಅವ್ರಿಗೆ ಬಾಟ ಕೊಟ್ಕೊಂಡು ವ್ಯವಸ್ಥೆ ಮಾಡಿಕೊಂಡು ಹಣ ಬೇರೆಯವ್ರ ಹತ್ರ ಈ ಥರ ದಾನ ಇಲ್ಲೇ ಸ್ವಯಂ ಹಳ್ಳಿಗಳವ್ರ ಹತ್ರನೇ ಕೇಳಿ ಈ ಹಳ್ಳಿಯವರು ನಮ್ಮ ಕೆರೆ ನಮ್ಮೂರು ನಮ್ಮ ಕೆರೆ ಅನ್ನೋದೊಂದು ಪರಿಕಲ್ಪನೆ ಕೊಟ್ಟು ಅಲ್ಲಿ ಸಂಗ್ರಹ ಮಾಡಿ ಈ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಸುಮಾರು 10 ಕೆರೆ ಆದಮೇಲೆ 11ನೇ ಕೆರೆನೂ ಇನ್ನೂ ಈಗ ಪ್ರಾರಂಭ ಆಗಿದೆ. ಇದು ಮಣ್ಣು ತಗೊಂಡೋಗಿ ರೈತರು ಬೆಳೆಗಳಿಗೆ ಅಂದರೆ ಭೂಮಿಗೆ ಹಾಕೊಂತಿದ್ದಾರೆ. ಅದರಿಂದ ಫಲವತ್ತತೆ ಜಾಸ್ತಿ ಆಗುತ್ತೆ. ನಾವೇನು ರಸಗೊಬ್ಬರ ಬಳಸ್ತಾ ಇದ್ದೀವಿ, ಅದಿಲ್ದೇನೆ ಈ ಭೂಮಿನ ಕಾಪಾಡ್ಕೊಳ್ಳೋದು ಹೆಂಗು ಅಂತ ರೈತರು ಆಲೋಚನೆ ಮಾಡಿದ್ದಾರೆ. ಈ ಮಣ್ಣು ನೋಡ್ಕೊಂಡ್ರೆ ನಾವು ಬೇರೆ ಯಾವುದೇ ಯೂರಿಯಾ ಆಗಲಿ ಕಾಂಪೋಸ್ಟ್ಗಳು ಯಾವುದೇ ಆಗಲಿ ಆರ್ಗ್ಯಾನಿಕ್ ಮಾಡಬೇಕು ಅನ್ನೋದು ಉದ್ದೇಶ ರೈತರು ಇಟ್ಕೊಂಡಿದ್ದಾರೆ. ಅದಕ್ಕೆ ಎಲ್ಲರೂ ಮಣ್ಣು ಹೊಡ್ಕೊಂತ ಇದ್ದಾರೆ. ಅದಕ್ಕೆ ಒಳ್ಳೇದಾಗಬೇಕು, ಭೂಮಿ ಒಳ್ಳೇದಾಗಬೇಕು ಅಂತ. ಇವರು ಸೇವಾ ಪ್ರತಿಷ್ಠಾನದವರು ಏನು ಈ ಕೆರೆ ಹೂಳು ತೆಗಿತಿದ್ದಾರೆ, ಇದು ಸುಮಾರು ವರ್ಷಗಳು 50 ವರ್ಷಗಳಿಂದ ಯಾರೂ ಈ ಥರ ಹೂಳು ತೆಗೆದಿರಲಿಲ್ಲ. ಸುಮ್ಮನೆ ಅವ್ರಿಗೆ ಇಷ್ಟ ಬಂದಾಗ ಅವರವರು ಸ್ವಂತವಾಗಿ ಹೊಡ್ಕೊತ ಇದ್ರು ರೈತರು. ಆದರೆ ಸೇವಾ ಪ್ರತಿಷ್ಠಾನದವ್ರದ್ದು ಇದನ್ನು ಮನಗಂಡು ರೈತರಿಗೆ ಉಪಯೋಗ ಆಗಲಿ ಅಂತ ಮಣ್ಣು ಹೊಡಿಸ್ತಾ ಇದ್ದಾರೆ. ಸುಮಾರು ಇದರಿಂದ ನೀರಿನ ಏನು ಕೆಪಾಸಿಟಿ ಇತ್ತು ಅದು ವೃದ್ಧಿ ಆಗುತ್ತೆ. ಜೊತೆಗೆ ಬೋರುಗಳಲ್ಲಿ ನೀರು ಜಾಸ್ತಿ ಆಗುತ್ತೆ, ಮತ್ತು ಬಾವಿಗಳಿದ್ರೆ ಬಾವಿಗಳಲ್ಲಿ ನೀರು ಬರುತ್ತೆ ಅಂತ ಉದ್ದೇಶ ಇಟ್ಕೊಂಡು ಅವರು ಯಾರು ಶ್ರೀಯುತ KS ಅಧಿಕಾರಿಯಾದ ವರಪ್ರಸಾದ್ ರೆಡ್ಡಿ ಸರ್ ಅವರ ಮುಂದಾಳತ್ವ ಹಾಗೂ ಅವರ ಒಂದು ಸಲಹೆ ಸೂಕ್ತಗಳು ಕೊಟ್ಟು ಸೇವಾ ಪ್ರತಿಷ್ಠಾನದವ್ರಿಗೆ ಕೆಲಸ ಮಾಡ್ತಾಯಿದ್ದಾರೆ. ಅವರಿಗೆ ನನ್ನ ಗೌರಿಬಿದನೂರಿನ ಮತ್ತು ಈ ಸುತ್ತಮುತ್ತಲು ಗ್ರಾಮದ ಗ್ರಾಮಸ್ಥರಿಂದ ನಾನು ಅವರಿಗೆಲ್ಲ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೂ ಈ ನೀರು ನಿಂತಾಗ ನಮಗೆ ಶೇಖರಣೆ ಗೊತ್ತಾಗುತ್ತೆ, ಜಾಸ್ತಿ ಆಗುತ್ತೆ ಅಂತ. ಅವಾಗ ಬೋರ್ಗಳಲ್ಲಿ 1500 ಅಡಿ ಹಾಕಿದ್ರು ನೀರು ಹಾಕಿದ್ರು ಬೋರ್ ಹಾಕಿದ್ರು ನೀರು ಬರ್ತಿರ್ಲಿಲ್ಲ. ಆದರೆ ಇತ್ತೀಚೆಗೆ ನಾನು ಕಂಡದಾಗೆ ಗಂಗಸಂದ್ರ ಗ್ರಾಮ, ಈ ಥರ ಮಿದ್ದಿಲು ಗ್ರಾಮ, ಈ ಥರ ನೀರು ಈ ಕಡೆ ಗುಹುಳ್ ತೆಗೆದ ಮೇಲೆ ಈ ಬೋರ್ಗಳಲ್ಲಿ ನೀರು ಜಾಸ್ತಿ ಆಗಿದೆ, ನೀರು ಮೇಲೇನೆ ಸಿಗ್ತಾ ಇದೆ ಈಗ. ಮತ್ತು ಬೋರ್ ಕೊರೆದ್ರೆ 500 ಅಡಿಗೆ ಸಿಗ್ತಾ ಇದೆ. ಅಂದರೆ ಇದು ರೈತರಿಗೆ ಅನುಕೂಲ ಆಗುತ್ತೆ, ಇದು ಒಳ್ಳೆ ಉದ್ದೇಶ ಇಟ್ಕೊಂಡು ಸೇವಾ ಪ್ರತಿಷ್ಠಾನ ಮಾಡ್ತಿದ್ರೆ ಅವ್ರಿಗೂ ನನ್ನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಹಣದ ಅಭಾವ ಇದೆ. ಆ ಹಣ ಎಲ್ಲರೂ ಈ ಸೇವೆ ಮಾಡ್ತೀವಿ, ನಾವು ನಮ್ಮ ಕೈಯಲ್ಲಷ್ಟು ಸೇವೆ ಮಾಡ್ತೀವಿ ಅಂತ ಬೇರೆ ಬೇರೆಯವರು ನಮಗೆ ದಾನ ಮಾಡಿದ್ರೆ ಖಂಡಿತವಾಗಿ ಈ ಕೆಲಸವನ್ನು ಪೂರ್ಣ ಮಾಡ್ತೇವೆ. ನಮಗೆ ಆ ಕಾನ್ಫಿಡೆನ್ಸ್ ಇದೆ. ನಾವು ಏನೇ ಆಗಲಿ, ಎಷ್ಟೇ ಕಷ್ಟ ಬರಲಿ, ಎಷ್ಟೇ ರಾತ್ರಿ ಆಗಲಿ, ನಾವು ಬಂದು ಈ ಕೆಲಸ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಈ ರೈತರಿಗೆ ಅನುಕೂಲ ಆಗೋಗಿ ಈ ತಾಲೂಕಿನ ಫಸ್ಟು ನಮ್ಮ ಒಂದು ಗುರಿ ಇದೆ, ಈ ತಾಲೂಕೆಲ್ಲ ಸುಭಿಕ್ಷವಾಗಿರ್ಬೇಕು. ಈ ತಾಲೂಕು ನೋಡ್ಕೊಂಡು ಬೇರೆ ತಾಲೂಕವ್ರು ಮಾಡ್ತಾರಾ, ನಾವು ಅದಕ್ಕೂ ಇನ್ನೂ ಸಂತೋಷ ಆಗುತ್ತೆ ಅಂತ ಹೇಳ್ತಾನೆ ಈ ಮಾತನ್ನು ಮುಗಿಸ್ತೀನಿ.
11ನೇ ಕೆರೆ ನಡೀತಿರೋದು. 11ನೇ ಕೆರೆ ಸಂಪೂರ್ಣ ಯಾವುದೇ ಸರ್ಕಾರದ ಅನುದಾನ ಇಲ್ಲ ಇರೋದ್ರಿಂದ ಅವರು ಹಣಕಾಸನ್ನು ವ್ಯವಸ್ಥೆ ಮಾಡ್ಕೊಂಡು ಮಾಡ್ತಿರುವಂಥ ಕಾರ್ಯಕ್ರಮ ಇದೆಲ್ಲರಿಗೂ ಪ್ರೇರಣೆ ಆಗಿದೆ.
ಹೆಸರು ಶಿವಾಜಿರಾವ್ ಅಂತ, ಇದೇ ದೇವಸಂದ್ರ ಗ್ರಾಮಸ್ಥರು. ಈ ನಮ್ಮೂರು ಕೆರೆದು ತುಂಬಾ ವರ್ಷಗಳಿಂದ ಹೂಳು ತೆಗೆದಿರ್ಲಿಲ್ಲ, ನೀರು ನಿಲ್ತಾ ಇರ್ಲಿಲ್ಲ ಕೆರೆಯಲ್ಲಿ. ಈ ಹೂಳು ತೆಗೆಯೋ ಕಾರ್ಯಕ್ರಮ ಏನಾಗುತ್ತೆ ಅಂದ್ರೆ ತುಂಬಾ ಅನುಕೂಲ ರೈತರಿಗೆ, ಅಂತರ್ಜಲ ಮಟ್ಟ ಹೆಚ್ಚುತ್ತೆ, ಮತ್ತೆ ರೈತರಿಗೂ ತುಂಬಾ ಅನುಕೂಲ. ಈ ಕೆರೆ ಮಣ್ಣನ್ನ ನಮ್ಮ ರೈತರು ತೋಟಗಳಿಗೆ, ಬೆಳೆಗಳಿಗೆ ಮಣ್ಣು ತುಂಬಾ ಅನುಕೂಲವಾಗಿ ಫಲವತ್ತಾದ ಮಣ್ಣು. ಅಂದ್ರೆ ಇದು ಇಷ್ಟು ವರ್ಷದಿಂದ ತುಂಬಾ ಯಾರು ಮಣ್ಣನ್ನ ಎತ್ತಿರ್ಲಿಲ್ಲ. ತುಂಬಾ ಒಳ್ಳೆ ಅಭಿವೃದ್ಧಿ ಕೆಲಸಗಳು ನಮ್ಮ ಗ್ರಾಮದಲ್ಲಿ, ನಮ್ಮ ಗ್ರಾಮದ ಕೆರೆ ಬೆಳೆಗಳಿಗೂ ಒಳ್ಳೆ ಫಲವತ್ತಾದ ಮಣ್ಣು ಸಿಗುತ್ತೆ, ಮತ್ತೆ ಅಂತರ್ಜಲ ಬೆಳೆಯುತ್ತೆ. ಬೋರ್ವೆಲ್ಗಳಿಗೆ ರೈತರಿಗೂ ತುಂಬಾ ಅನುಕೂಲ ಆಗುತ್ತೆ. ಯಾಕಂದ್ರೆ ಮಳೆ ತುಂಬಾ ಕಮ್ಮಿ ಬರೋದ್ರಿಂದ ಈ ನಮ್ಮ ವರಪ್ರಸಾದ್ ರೆಡ್ಡಿ ಅವರು ಇದು ಹಮ್ಮಿಕೊಂಡು ತುಂಬಾ ಒಳ್ಳೇದು. ಇದೇ ತರ ಒಳ್ಳೆ ಅಭಿವೃದ್ಧಿ ಮಾಡಿದ್ದಾರೆ. ಸುಮಾರು ಈಗ ನಮ್ದು ಕೆರೆ 11ನೇ ಕೆರೆ ಇರಬೇಕು, ಆಲ್ರೆಡಿ 10 ಕೆರೆಯನ್ನು ಮಾಡಿ ಕಂಪ್ಲೀಟ್ ಮಾಡಿ ಬಂದಿದ್ದಾರಂತೆ. ಇವು ನಮ್ಮ ಕೆರೆ ಮೊನ್ನೆ ಪೂಜೆ ಮಾಡಿ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ರೈತರಿಗೆ ತುಂಬಾ ಅನುಕೂಲ ಆಗುತ್ತೆ. ಇಷ್ಟು ನಾವು ಹೇಳ್ಬೋದು. ಒಳ್ಳೆ ಕೆಲಸ, ಒಳ್ಳೆ ಕಾರ್ಯಕ್ರಮ ಇದು. ಇದೇ ತರ ಅವ್ರ ಮುಂದೆ ಇನ್ನೂ ಸುಮಾರು ಅಭಿವೃದ್ಧಿ ಆಗುವಂಥ ಕೆರೆಗಳಿದಾವೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅಲ್ಲಿ. ಅಂದ್ರೆ ನಮ್ಮ ಪುಣ್ಯ, ಅವರು ನಮ್ಮ ಗೌರಿಬಿದನೂರು ಚಿಕ್ಕಬಳ್ಳಾಪುರ ಡಿಸ್ಟಿಕ್ ಅವರು ಆಗಿರೋದ್ರಿಂದ ಏನೋ ನಮ್ಮ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಅವರು ಹಮ್ಮಿಕೊಂಡಿರೋ ಕಾರ್ಯಕ್ರಮ ತುಂಬಾ ಒಳ್ಳೇದು, ತುಂಬಾ ಯಶಸ್ವಿಯಾಗಿ ಹಿಂಗೆ ನಡೀಲಿ, ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ಲಿ. ನಮ್ಮ ರೈತರ ಪರವಾಗಿ ನಾವು ಅವ್ರನ್ನ ಅಭಿನಂದನೆಗಳು ಹೇಳ್ತೀವಿ. ತುಂಬಾ ಸಂತೋಷ, ತುಂಬಾ ಖುಷಿ ಆಗುತ್ತೆ ಈ ತರ ಮಾಡ್ಬೇಕು ರೈತರಿಗೆ.
ನಮ್ಮೂರು ದೇವಸ್ಥಾನ ಕೆರೆ ಹೂಳು ತೆಗೆಯೋದು ತುಂಬಾ ಅನುಕೂಲ ರೈತರಿಗೆಲ್ಲಾನು. ಎಲ್ಲ ರೈತರು ಮಣ್ಣು ಹೊಡ್ಕೊಂತ ಇದ್ದಾರೆ. ನೀರು ನಿಂತಿದ್ರೆ ಒಳ್ಳೆ ಅನುಕೂಲನೇ ರೈತರಿಗೆಲ್ಲಾನು. ಒಳ್ಳೆ ಮಳೆ ಬಂದ್ರೆ ನೀರು ನಿಂತ್ಕೊಂತವೆ. ಹೂಳು ತೆಗೆದು ಒಂದು 50 ವರ್ಷ ಆಗಿತ್ತು. ಮೊಟ್ಟೆ ಬಾರಿ ಇವಾಗ ತೆಗಿತಾ ಇದ್ದಾರೆ. ಒಳ್ಳೆ ಅನುಕೂಲ ಆಗಿತ್ತು ರೈತರಿಗೆಲ್ಲಾನು, ಪರವಾಗಿಲ್ಲ.
ನಮ್ಮೂರು ದೇವಸಂದ್ರ ಕೆರೆ ಹೂಳು ತೆಗಿತಾ ಇದ್ದಾರೆ. ಎಲ್ಲ ಅನುಕೂಲ ಆಗಿದೆ. ಕೆರೆ ಬೋರ್ ಎಲ್ಲ ರೈತರಿಗೆಲ್ಲ ಅನುಕೂಲವಾಗಿದೆ.